ನಮಸ್ಕಾರ. ಶಿಸ್ತು, ಹೊಸ ಆಲೋಚನೆ ಮತ್ತು ಉನ್ನತ ಗುರಿಗಳ ಪ್ರತೀಕವಾದ Atma Jyothi ಗೆ ಸುಸ್ವಾಗತ. ಕುಂಭರಾಶಿಯ ಪ್ರೀತಿಯ ಬಂಧುಗಳೇ, ಡಿಸೆಂಬರ್ 2025 ನಿಮ್ಮ ಪಾಲಿಗೆ ವೃತ್ತಿಜೀವನದ ಉತ್ತುಂಗ ಮತ್ತು ಆರ್ಥಿಕ ವಿಸ್ತರಣೆಯ ತಿಂಗಳು. ಈ ತಿಂಗಳು ಗ್ರಹಗಳ ಸಂಚಾರವು ನಿಮಗೆ ಸ್ಪಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಪಡೆಯಲು ಸಹಾಯ ಮಾಡಲಿದೆ. ನಿಮ್ಮ ರಾಶಿಯ ಅಧಿಪತಿ ಶನಿಗ್ರಹವು ಲಗ್ನಸ್ಥಾನದಲ್ಲಿರುವುದರಿಂದ ನಿಮ್ಮ ಜೀವನಕ್ಕೆ ಒಂದು ದೃಢವಾದ ಅಡಿಪಾಯ ಸಿಗಲಿದೆ. ಮತ್ತೊಂದೆಡೆ 10ನೇ ಮನೆಯಲ್ಲಿ ಸೂರ್ಯನ ಸಂಚಾರ ಮತ್ತು 11ನೇ ಮನೆಯಲ್ಲಿ ಬುಧನ ಪ್ರಭಾವವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ? ಈ ಎಲ್ಲದರ ಸಂಪೂರ್ಣ ಮತ್ತು ಗುಪ್ತ ವಿಶ್ಲೇಷಣೆ ಇಲ್ಲಿದೆ. ಪ್ರಮುಖ ಗ್ರಹಗತಿ ಮತ್ತು ವಿಶ್ಲೇಷಣೆ. ಕುಂಭರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮ್ಮ ವೈಯಕ್ತಿಕ ಶಿಸ್ತು ಮತ್ತು ಕರ್ಮಕ್ಷೇತ್ರಕ್ಕೆ ಹೆಚ್ಚಿನ ಬಲ ಸಿಗಲಿದೆ. ಶನಿಗ್ರಹವು ನಿಮ್ಮ ಲಗ್ನದಲ್ಲಿ, ಅಂದರೆ ಒಂದನೇ ಮನೆಯಲ್ಲಿರುವುದರಿಂದ ನೀವು ಈ ತಿಂಗಳು ಹೆಚ್ಚು ಜವಾಬ್ದಾರಿಯುತವಾಗಿ ಮತ್ತು ಕೇಂದ್ರೀಕೃತವಾಗಿರುತ್ತೀರಿ. 10ನೇ ಮನೆಯಲ್ಲಿ ಪ್ರಬಲನಾದ ಸೂರ್ಯನ ಸಂಚಾರದಿಂದ ನಿಮ್ಮ ವೃತ್ತಿ ಸ್ಥಾನಮಾನ ಮತ್ತು ಅಧಿಕಾರ ಹೆಚ್ಚುತ್ತದೆ. ಆದರೆ ಎರಡನೇ ಮನೆಯಲ್ಲಿರುವ ರಾಹು ಮತ್ತು ಎಂಟನೇ ಮನೆಯಲ್ಲಿರುವ ಕೇತುಗಳ ಪ್ರಭಾವದಿಂದ ನಿಮ್ಮ ಹಣಕಾಸು ಮತ್ತು ಕುಟುಂಬದಲ್ಲಿ ಅನಿರೀಕ್ಷಿತ ಘಟನೆಗಳು ನಡೆಯಬಹುದು. ಗುರುಗ್ರಹವು ಮೂರನೇ ಮನೆಯಲ್ಲಿ ಸಂಚರಿಸುವುದರಿಂದ ನಿಮ್ಮ ಧೈರ್ಯ, ಸಂವಹನ ಕೌಶಲ್ಯ ಮತ್ತು ಸಣ್ಣ ಪ್ರಯಾಣಗಳು ಯಶಸ್ಸು ತರುತ್ತವೆ. ಈ ತಿಂಗಳು ನಿಮ್ಮ ವ್ಯಕ್ತಿತ್ವ ಜನರನ್ನು ಆಕರ್ಷಿಸುತ್ತದೆ. ವೃತ್ತಿ, ವ್ಯವಹಾರ ಮತ್ತು ಅಧಿಕಾರ. ಸಿಂಹರಾಶಿಯವರೇ, ಡಿಸೆಂಬರ್ ತಿಂಗಳು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿರ್ಣಾಯಕ ತಿರುವು ನೀಡಲಿದೆ. 10ನೇ ಮನೆಯ ಸೂರ್ಯನ ಬಲದಿಂದಾಗಿ ಉದ್ಯೋಗದಲ್ಲಿರುವವರಿಗೆ ಬಡ್ತಿ, ಉನ್ನತ ಸ್ಥಾನ ಅಥವಾ ದೊಡ್ಡ ಜವಾಬ್ದಾರಿಗಳು ಸಿಗುತ್ತವೆ. ನಿಮ್ಮ ಕಾರ್ಯಗಳಿಗೆ ಹಿರಿಯ ಅಧಿಕಾರಿಗಳಿಂದ ಮತ್ತು ಸರ್ಕಾರದ ವಲಯದಿಂದ ಮನ್ನಣೆ ಸಿಗುತ್ತದೆ. ವ್ಯವಹಾರದಲ್ಲಿರುವವರು ಈ ತಿಂಗಳು ತಮ್ಮ ವ್ಯಾಪಾರದ ವಿಸ್ತರಣೆಗೆ ದೀರ್ಘಕಾಲಿಕ ಯೋಜನೆಗಳನ್ನು ಹಾಕಿಕೊಳ್ಳಬೇಕು. ಶನಿಯು ನಿಮ್ಮ ಯಶಸ್ಸಿಗೆ ಸ್ಥಿರತೆಯನ್ನು ನೀಡುತ್ತಾನೆ, ಆದರೆ ನೀವು ಶ್ರಮ ಹಾಕುವುದು ಕಡ್ಡಾಯ. ನಿಮ್ಮ ಕೆಲಸದಲ್ಲಿನ ಯಾವುದೇ ನಿರ್ಲಕ್ಷ್ಯವು ಈ ತಿಂಗಳು ಭಾರೀ ನಷ್ಟಕ್ಕೆ ಕಾರಣವಾಗಬಹುದು. ಹಣಕಾಸು, ಆದಾಯ ಮತ್ತು ಉಳಿತಾಯ. ಆರ್ಥಿಕವಾಗಿ ಡಿಸೆಂಬರ್ ತಿಂಗಳು ಲಾಭದಾಯಕವಾಗಿರಲಿದೆ, ಆದರೆ ನಿಮ್ಮ ಖರ್ಚುಗಳು ಅನಿರೀಕ್ಷಿತವಾಗಿರಬಹುದು. 11ನೇ ಮನೆಯಲ್ಲಿ ಬುಧನ ಸಂಚಾರದಿಂದ ನಿಮ್ಮ ಸಂಪರ್ಕಗಳು ಮತ್ತು ಸ್ನೇಹಿತರ ಮೂಲಕ ಲಾಭಾಂಶ ಹೆಚ್ಚುತ್ತದೆ. ಎರಡನೇ ಮನೆಯಲ್ಲಿ ರಾಹುವಿರುವುದರಿಂದ ಹಠಾತ್ ಧನಲಾಭದ ಯೋಗವಿದೆ. ಆದರೆ ಅದೇ ರಾಹು ನಿಮ್ಮ ಕುಟುಂಬದ ಸದಸ್ಯರಿಗಾಗಿ ಅನಿರೀಕ್ಷಿತವಾಗಿ ಹಣವನ್ನು ಖರ್ಚು ಮಾಡುವಂತೆ ಮಾಡಬಹುದು. ಬಂಡವಾಳ ಹೂಡಿಕೆಗಳ ವಿಷಯದಲ್ಲಿ ಗಂಭೀರವಾಗಿ ಯೋಚಿಸಿ. ಎಂಟನೇ ಮನೆಯ ಕೇತುವು ರಹಸ್ಯವಾದ ಹೂಡಿಕೆಗಳಿಗೆ ಆಕರ್ಷಿಸಬಹುದು, ಆದರೆ ಎಚ್ಚರಿಕೆಯಿಂದ ಮುಂದುವರೆಯಿರಿ. ಸಂಬಂಧಗಳು, ಕುಟುಂಬ ಮತ್ತು ಪ್ರೀತಿ.
ಸಂಬಂಧಗಳ ವಿಚಾರದಲ್ಲಿ ಈ ತಿಂಗಳು ನಿಮ್ಮ ಕುಟುಂಬದ ಮೇಲೆ ಹೆಚ್ಚಿನ ಗಮನ ಇರಲಿದೆ. ಎರಡನೇ ಮನೆಯ ರಾಹು ನಿಮ್ಮ ಮಾತು ಮತ್ತು ಕುಟುಂಬದವರೊಂದಿಗೆ ಸಣ್ಣ ಗೊಂದಲಗಳನ್ನು ಸೃಷ್ಟಿಸಬಹುದು. ನಿಮ್ಮ ಮಾತುಗಳನ್ನು ಬಹಳ ಎಚ್ಚರಿಕೆಯಿಂದ ಬಳಸಬೇಕು. ಏಳನೇ ಮನೆಯ ಮೇಲೆ ಶನಿಯ ದೃಷ್ಟಿ ಇರುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಯ ಕೊರತೆ ಕಂಡರೆ ಸಂಬಂಧದಲ್ಲಿ ಬಿರುಕು ಮೂಡಬಹುದು. ಪ್ರೇಮಿಗಳಿಗೆ ನಿಮ್ಮ ಸಂಬಂಧದಲ್ಲಿ ಗುರಿಯ ಸ್ಪಷ್ಟತೆ ಅಗತ್ಯವಿದೆ. ಆರೋಗ್ಯ ಮತ್ತು ಪ್ರಯಾಣ. ಆರೋಗ್ಯದ ವಿಷಯದಲ್ಲಿ ಶನಿ ಲಗ್ನದಲ್ಲಿರುವುದರಿಂದ ಸಾಮಾನ್ಯವಾಗಿ ಆರೋಗ್ಯ ಉತ್ತಮವಾಗಿರುತ್ತದೆ. ಆದರೆ ನಿರ್ಲಕ್ಷ್ಯದಿಂದಾಗಿ ಹಲ್ಲುಗಳು, ಕೀಲುಗಳು ಅಥವಾ ನರಮಂಡಲಕ್ಕೆ ಸಂಬಂಧಿಸಿದ ಸಣ್ಣಪುಟ್ಟ ಸಮಸ್ಯೆಗಳು ಕಾಣಬಹುದು. ಪ್ರತಿದಿನ ಬೆಳಗ್ಗೆ ಯೋಗಾಭ್ಯಾಸ ಮಾಡಿ. ಮೂರನೇ ಮನೆಯ ಗುರುಬಲದಿಂದ ಸಣ್ಣ ಆದರೆ ಮುಖ್ಯವಾದ ವೃತ್ತಿ ಸಂಬಂಧಿ ಪ್ರಯಾಣಗಳು ಯಶಸ್ವಿಯಾಗುತ್ತವೆ. ಈ ತಿಂಗಳು ಹೆಚ್ಚು ತಾಳ್ಮೆ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಕಾಪಾಡಿಕೊಳ್ಳಿ. ಡಿಸೆಂಬರ್ ತಿಂಗಳ ವಿಶೇಷ ಪರಿಹಾರ. ಈ ತಿಂಗಳು ನಿಮ್ಮ ವೃತ್ತಿಪರ ಯಶಸ್ಸು ಮತ್ತು ಹಣಕಾಸಿನ ಸ್ಥಿರತೆ ಹೆಚ್ಚಿಸಲು ಪ್ರತಿದಿನ ಸೂರ್ಯಾಸ್ತದ ಸಮಯದಲ್ಲಿ ಶನಿದೇವರಿಗೆ ಪ್ರಾರ್ಥಿಸಿ. ಪ್ರತಿ ಶನಿವಾರದಂದು ಹಸಿದವರಿಗೆ ಕಪ್ಪು ಕಡಲೆ ಅಥವಾ ಬೇಳೆ ದಾನ ಮಾಡಿ. ಅಲ್ಲದೆ ಪ್ರತಿದಿನ ಬೆಳಗ್ಗೆ ಓಂ ನಮಃ ಶಿವಾಯ ಎಂದು 108 ಬಾರಿ ಜಪಿಸುವುದರಿಂದ ರಾಹುಕೇತುಗಳ ನಕಾರಾತ್ಮಕ ಪ್ರಭಾವಗಳು ಕಡಿಮೆಯಾಗುತ್ತವೆ ಮತ್ತು ನಿಮ್ಮ ಕೆಲಸದಲ್ಲಿ ದೃಢ ಸಂಕಲ್ಪ ಬರುತ್ತದೆ. ಕುಂಭರಾಶಿಯವರೇ, ನಿಮ್ಮ ಈ ಡಿಸೆಂಬರ್ ತಿಂಗಳು ಅಧಿಕಾರ, ಸ್ಥಿರತೆ ಮತ್ತು ನಿರ್ಣಾಯಕ ಯಶಸ್ಸಿನಿಂದ ತುಂಬಿರಲಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಕುಂಭರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ. ಶುದ್ಧ ಜ್ಯೋತಿಷ್ಯ ಮಾರ್ಗದರ್ಶನಕ್ಕಾಗಿ Atma Jyothi ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಶುಭವಾಗಲಿ. ಧನ್ಯವಾದ.